ಅಷ್ಟು ದೇವರು ಪ್ರತಿಷ್ಠೆ ಮಾಡಿದಷ್ಟು ಅಂತ ಹೇಳ್ತಾರೆ. ಅಷ್ಟು ಮನುಷ್ಯರು ಪ್ರತಿಷ್ಠೆ ಮಾಡಿದಲ್ಲ, ಋಷಿ ಮುನಿಗಳು ಪ್ರತಿಷ್ಠೆ ಮಾಡಿದ್ದಲ್ಲ. ಇದು ಮಾಡಿ ಆ ಜಾಗಗಳನ್ನ ಆಕ್ರಮಣ ಮಾಡಿ ನಶಿಸಿ ಹೋಗಿದೆ. ಮೂರು ದಿವಸ ಸೂರ್ಯಕಿರಣ ಶಿವಲಿಂಗದ ಮೇಲೆ ಡೈರೆಕ್ಟ್ ಆಗಿ ಬೀಳ್ತದೆ. ಶಿವರಾತ್ರಿ ದಿವಸ ಸೂರ್ಯನಾರಾಯಣ ಬಂದು ಈಶ್ವರನ ಪೂಜೆ ಮಾಡ್ತಾನೆ ಅಂತ ಪ್ರತೀತಿ ಇದೆ. ಈ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ Hale Yedatore ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನದ ಇಪ್ಪತ್ನಾಲ್ಕು ವರ್ಷದಿಂದ ನಾನು ಪೂಜೆ ಅರ್ಚಕ ವೃತ್ತಿಯನ್ನು ಮಾಡಿಕೊಂಡು ಬಂದಿದ್ದೇನೆ. ನನ್ನ ಹೆಸರು ನಾರಾಯಣ ವೆಂಕಟರಮಣ ಭಟ್ಟ. ಇದು ಭಾಸ್ಕರ ಕ್ಷೇತ್ರ ಅಂತ ಹೆಸರು. ಅರ್ಕ ಪುಷ್ಕರಣಿಯ ಕ್ಷೇತ್ರ ಭಾಸ್ಕರ ಕ್ಷೇತ್ರ ಅಂತ. ಭಾಸ್ಕರ ಅಂದರೆ ಸೂರ್ಯ. ಸೂರ್ಯನು ಇಲ್ಲಿ ಈಶ್ವರನನ್ನು ತಪಸ್ಸನ್ನು ಮಾಡಿ ಮೆಚ್ಚಿಸಿ ಇಲ್ಲಿ ಈಶ್ವರನ ಪ್ರತ್ಯಕ್ಷ ಪಡೆದ ಕಾರಣ ಇದಕ್ಕೆ ಭಾಸ್ಕರ ಕ್ಷೇತ್ರ ಅಂತ ಹೆಸರು ಬಂದಿದೆ. ಸೂರ್ಯನಿಗೆ ಸ್ತ್ರೀ ಶಾಪವಿರ್ತದೆ. ಶಾಪ ಕುಷ್ಠರೋಗ ಆಗಲಿ ನಿನಗೆ, ಕಿರುಳುಗಣ್ಣಾಗಲಿ ಅಂತ ಶಾಪವನ್ನು ಸ್ತ್ರೀ ಕೊಡ್ತಾಳೆ. ಆ ಶಾಪ ವಿಮೋಚನೆಗೋಸ್ಕರ ಸೂರ್ಯನಾರಾಯಣ ಇಲ್ಲಿ ಬಂದು ಕಾವೇರಿ ನದಿಯ ದಡದಲ್ಲಿ ಕುಳಿತು ನಲವತ್ತೆಂಟು ವರ್ಷಗಳ ಕಾಲ ಸೂರ್ಯ ದೇ ದೇವರ ನಲವತ್ತೆಂಟು ವರ್ಷ ಕಾಲ, ಮನುಷ್ಯರ ಕಾಲ ಎಷ್ಟು ವರ್ಷ ಆಗುತ್ತೆ ಅದು ನಮಗೆ ನಿಖರವಾಗಿ ಗೊತ್ತಿಲ್ಲ. ಅಷ್ಟು ವರ್ಷಗಳ ಕಾಲ ಸೂರ್ಯನಾರಾಯಣ ಇಲ್ಲಿ ತಪಸ್ಸನ್ನು ಆಚರಿಸಿ ಆಮೇಲೆ ಧ್ಯಾನ ಆವಾಹನಾದಿ ಪೂಜೆಗಳನ್ನು ಮಾಡಿ ಯಜ್ಞ ಯಾಗಗಳನ್ನೆಲ್ಲ ಮಾಡಿದ ಮೇಲೆ ಸೂರ್ಯನಾರಾಯಣನಿಗೆ ಇಲ್ಲಿ ಈಶ್ವರ ಪ್ರತ್ಯಕ್ಷವಾದಂಥ ಸ್ಥಳ ಅಂತ ಹೇಳ್ತಾರೆ ಕೆಲವೊಬ್ರು. ಕೆಲವೊಬ್ರು ಸೂರ್ಯನಾರಾಯಣ ನರ್ಮದಾ ನದಿಯಿಂದ ಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಲವತ್ತೆಂಟು ವರ್ಷ ಪೂಜೆ ಮಾಡಿದ್ದಾನೆ, ಹಾಗೆ ತಪಸ್ಸನ್ನು ಆಚರಿಸ್ತಾನೆ, ಹಂಗೆ ಯಜ್ಞ ಯಾಗ ಆದಿಗಳನ್ನು ಮಾಡಿದ್ದಾನೆ ಅಂತ ಹೇಳಿದ್ದಾರೆ. ಇದು ಸೂರ್ಯ ಪ್ರತಿಷ್ಠೆಯೋ ಅಥವಾ ಸ್ವಯಂಭೂ ಅಂತ ಗೊತ್ತಿಲ್ಲ, ಅటు ದೇವರು ಪ್ರತಿಷ್ಠೆ ಮಾಡಿದಷ್ಟು ಅಂತ ಹೇಳ್ತಾರೆ. ಅಷ್ಟು ಮನುಷ್ಯರು ಪ್ರತಿಷ್ಠೆ ಮಾಡಿದಲ್ಲ, ಋಷಿ ಮುನಿಗಳು ಪ್ರತಿಷ್ಠೆ ಮಾಡಿದ್ದಲ್ಲ, ಇದು ದೇವನು ದೇವರೇ ಸೂರ್ಯನಾರಾಯಣನೇ ಪ್ರತಿಷ್ಠೆ ಮಾಡಿದ್ದು ಅಂತ ಹೇಳ್ತಾರೆ. ಹಾಗೆ ಅರ್ಕ ಅಂದ್ರೆ ಸಂಸ್ಕೃತ ಸೂರ್ಯನಿಗೆ ಹೇಳುವ ಕಾರಣ ಅರ್ಕ ಸೂರ್ಯ ಪ್ರತಿಷ್ಠೆ ಮಾಡಿಸ್ತಾನೆ ಅರ್ಕೇಶ್ವರ ಅಂತ ದೇವರ ಹೆಸರು.
ಸೂರ್ಯನಾರಾಯಣ ನಲವತ್ತೆಂಟು ವರ್ಷ ತಪಸ್ಸನ್ನು ಆಚರಿಸಿದ ನೆನಪಿಗೋಸ್ಕರ ಋಷಿ ಮುನಿಗಳು ಈ ದೇವಾಲಯ ಸುತ್ತಮುತ್ತಲು ನಲವತ್ತೆಂಟು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೂರ್ಯ ಅಶ್ವಮೇಧಾದಿ ಯಾಗಗಳು ಮಾಡಿದ ಸ್ಥಳ ದೇವಾಲಯದ ವಾಯು ಮೂಲೆಯಲ್ಲಿ ಇದೆ. ಅದೊಂದು ಅಂದ್ರೆ ಈಗ ಸ್ವಲ್ಪ ದೂರ ಆಗುತ್ತೆ, ಹಾಗೆ ಎಷ್ಟೋ ಗಜ ಅಂತ ಅಂತರ ಅಂತಿತ್ತು. ಇದರಲ್ಲಿ ಪಂಪ್ ಹೌಸ್ ಕಟ್ಟಿದೆ. ಈಗ ಅಲ್ಲಿ ಆಂಜನೇಯ ರೈಲ್ವೆ ಟ್ರ್ಯಾಕ್ ಬಂದಿದೆ, ಅದರ ಹಿಂಭಾಗ ಪಂಪ್ ಹೌಸ್ ಕಟ್ಟಿದೆ. ಪಂಪ್ ಹೌಸ್ ಕಟ್ಟೋ ಸ್ಥಳದಲ್ಲಿ ಸೂರ್ಯ ಯಜ್ಞ ಯಾಗಾದಿಗಳು ಮಾಡಿದಂಥ ಸ್ಥಳ ಅಂತ ಹೇಳ್ತಾರೆ. ಇಲ್ಲಿ ಇರುವಂತ ಹಿಂದಿನ ತಲೆಮಾರಿನ ಜನರೆಲ್ಲ ಆ ಸೂರ್ಯ ಯಜ್ಞ ಮಾಡಿದಂಥ ಯಜ್ಞದ ವಿಭೂತಿನೇ ತಗೊಂಡು ಪ್ರತಿ ದಿವಸನೂ ಧಾರಣೆ ಮಾಡ್ತಿದ್ರಂತೆ. ಶಿವರಾತ್ರಿಯಲ್ಲಿ ಅದನ್ನ ತಗೊಂಡು ಹೋಗ್ತಿದ್ದಂತೆ. ಇವಾಗೆಲ್ಲ ಅದು ಕೆಲವು ಕಾಲಾಂತರದಲ್ಲಿ ಅಲ್ಲಿ ಮರಗಳನ್ನೆಲ್ಲ ನೆಟ್ಟು ಅದೆಲ್ಲ ಮಾಡಿ ಆ ಜಾಗ ಆಕ್ರಮಣ ಮಾಡಿ ನಶಿಸಿ ಹೋಗಿದೆ. ಕೆಳಗಡೆ ಭೂಮಿಯ ಕೆಳಗಡೆ ಇರ್ಬೋದು, ಮೇಲ್ಭಾಗದಲ್ಲಿ ಇಲ್ಲ ಅದು. ಶಿವರಾತ್ರಿ ದಿವಸ ಸೂರ್ಯನಾರಾಯಣ ಬಂದು ಈಶ್ವರನ ಪೂಜೆ ಮಾಡ್ತಾನೆ ಅಂತ ಪ್ರತೀತಿ ಇದೆ. ಶಿವರಾತ್ರಿಯ ದಿವಸ, ಮಾರನೇ ದಿವಸ, ಮೂರನೇ ದಿವಸ, ಮೂರು ದಿವಸ ಸೂರ್ಯಕಿರಣ ಶಿವಲಿಂಗ ಮೇಲೆ ಡೈರೆಕ್ಟ್ ಆಗಿ ಬೀಳ್ತದೆ. ಅಂದ್ರೆ ಸಾಕ್ಷಾತ್ ಅವನೇ ಬಂದು ಪೂಜೆ ಮಾಡ್ತಾನೆ ಅಂತ ಹೇಳಿ, ಸೂರ್ಯಕಿರಣ ಬೀಳೋದ್ರಿಂದ ಅವನೇ ಬಂದು ಪೂಜೆ ಮಾಡ್ತಾನೆ ಅಂತ ಹೇಳ್ತಾರೆ. ಸೂರ್ಯನಾರಾಯಣ ಜಯಂತಿ ರಥಸಪ್ತಮಿ ಆಗುತ್ತೆ. ಆ ದಿವಸ ಈ ದೇವಾಲಯದ ರಥೋತ್ಸವ ಆಗ್ತದೆ. ಮಾಘ ಶುದ್ಧ ಪಾಡ್ಯದಿಂದ ಮಾಘ ಶುದ್ಧ ದ್ವಾದಶಿ ತನಕ ರಥೋತ್ಸವದ ಕಾರ್ಯಕ್ರಮ ಆಗುತ್ತೆ. ಸಪ್ತಮಿ ದಿವಸ ರಥೋತ್ಸವ ಆಗುತ್ತೆ. ಪಂಚಮಿ ದಿವಸ ಗಿರ್ಜಾ ಕಲ್ಯಾಣೋತ್ಸವ ಆಗುತ್ತೆ. ಹಾಗೆ ನವಮಿ ದಿವಸ ತೆಪ್ಪೋತ್ಸವ ಅಂತ ಆಗುತ್ತೆ. ಹಾಗೆ ದ್ವಾದಶಿ ದಿವಸ ಲಾಸ್ಟ್ನೇದು ಶಯನೋತ್ಸವ, ಮಹಾಭಿಷೇಕ ಶಯನೋತ್ಸವ ಅಂತ ಆಗುತ್ತೆ. ಇಷ್ಟು ದಿವಸ ಕಾರ್ಯಕ್ರಮ ಆಗುತ್ತೆ ಮಾಘ ಮಾಸದಲ್ಲಿ.